ಅಂದ್ಕೊಳ್ಳೋಣ, ಒಂದು ಬಹಳ ಭವ್ಯವಾಗಿರೋ ಕೋಟೆ ಇದೆ ಅಂತ. ಅದನ್ನು ಕಾಯೋದಕ್ಕಂತ ಯಾರೂ ಎಗರೋಕ್ಕಾಗದೇ ಇರುವಂತಹ, ಯಾರೂ ಭೇದಿಸೋಕ್ಕಾಗದೇ ಇರುವಂತಹ ಅತಿ ಎತ್ತರವಾದ, ಅತಿ ಶಕ್ತಿಶಾಲಿಯಾದ ಗೋಡೆಗಳಿದೆ ಅಂತ. ಈಗ ಆ ಕೋಟೆ ಹತ್ರ ಹೋಗಬೇಕು ಅಂತಂದ್ರೆ ಈ ಗೋಡೆಗಳ ಮಧ್ಯೆ ಇರ್ತಕ್ಕಂತಹ ಮಹಾದ್ವಾರನೇ ದಾರಿ. ಈ ದ್ವಾರನ ಹೊರಗಡೆಯಿಂದ ಓಪನ್ ಮಾಡೋಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಯಾರಾದರೂ ಒಳಗಡೆಯಿಂದಾನೇ ಓಪನ್ ಮಾಡಬೇಕು. ಹೀಗಿದ್ದಾಗ ಒಂದಿನ ರಾತ್ರಿ ಶತ್ರುಗಳೆಲ್ಲ ಒಂದೇ ಸರಿ ನುಗ್ಗಿಬಿಡ್ತಾರೆ. ಹೇಗೆ ಸಾಧ್ಯ ಆಯಿತು? ಒಳಗಡೆಯಿಂದ ಯಾರಾದರೂ ದ್ವಾರ ಓಪನ್ ಮಾಡಿರ್ಬೇಕಲ್ವಾ? ನಮ್ಮ ಜೀವನದಲ್ಲೂ ಹಾಗೇನೆ. ನಾವು ಅನ್ನೋ ಕೋಟೆಗೆ ಒಳಗಡೆ ದ್ವಾರ ಓಪನ್ ಮಾಡೋಕ್ಕಂತ ಬಹಳ ವಿಚಾರಗಳಿರ್ತವೆ, ನಾವು ಸ್ವೀಕಾರ ಮಾಡದೇ ಇರುವಂತಹ ವಿಚಾರಗಳು. ಅಂಥ ವಿಚಾರಗಳನ್ನ ಯಾರಾದರೂ ಹಿಡ್ಕೊಂಡಾಗ ದ್ವಾರ ಓಪನ್ ಆಗಿ ಹೋಗ್ಬಿಡುತ್ತೆ, ಅವ್ರು ನಮ್ಮ ಒಳಗಡೆ ಬಂದು ಬಿಡ್ಬೋದು. ಉದಾಹರಣೆಗೆ, ನಾನು ಚಿಕ್ಕ ವಯಸ್ಸಲ್ಲಿ ನಂಗೆ ಪರಿಚಯ ಇರೋನೊಬ್ಬರ ತಂದೆ ಚಪ್ಪಲಿ ಹೊಲಿಯೋ ಕೆಲಸ ಮಾಡ್ತಾಯಿದ್ರು. ಆತ ಓದ್ತಾ ಇರೋದೇ ಅದರಿಂದ, ತಿಂತಾ ಇರೋದೇ ಅದರಿಂದ ಅಂತ ಅಂದ್ರೂ ಆತನಿಗೆ ಅದನ್ನು ಅಕ್ಸೆಪ್ಟ್ ಮಾಡೋಕೆ ಆಗ್ತಾ ಇರಲಿಲ್ಲ. ಸೊ ಆದ್ರಿಂದ ಅದನ್ನ ಹಿಡ್ಕೊಂಡು ಯಾರು ರೇಗಿಸಿದಾಗ ಅವನಿಗೆ ಕಿಚಾಯಿಸಿದಾಗ ಆಗ್ತಾ ಇತ್ತು, ನೋವು ಆಗ್ತಾ ಇತ್ತು. ಅದೇ ಅವನು ಅದನ್ನು ಸ್ವೀಕಾರ ಮಾಡಿಬಿಟ್ಟಿದ್ರೆ ಅದನ್ನು ಅವ್ರ ಅಗೇನ್ಸ್ಟ್ ಯೂಸ್ ಮಾಡೋಕೆ ಸಾಧ್ಯ ಇರಲಿಲ್ಲ. ಬದುಕ್ತಾ ಇರೋದು ಆ ವಿಚಾರದಿಂದ ಅಂತಂದಾಗ ಅದನ್ನು ಅಕ್ಸೆಪ್ಟ್ ಮಾಡೋದ್ರಲ್ಲಿ ಏನು ಗೊತ್ತಿಲ್ಲ. ಇದೇ ಥರ ವಿಚಾರಗಳಾಗಿರ್ಬೋದು, ನೀವು ದಪ್ಪ ಇರೋದಾಗಿರ್ಬೋದು, ನಿಮ್ಮಲ್ಲಿರೋ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಅದನ್ನು ನೀವು ಒಪ್ಕೊಳ್ಳಿಲ್ಲ ಅಂತಂದರೆ ಅದನ್ನು ನಿಮ್ಮ ಅಗೇನ್ಸ್ಟ್ ಬೇರೆಯವ್ರು ಯೂಸ್ ಮಾಡ್ತಾರೆ. ಅದರಿಂದ ನಿಮ್ಗೆ ನೋವಾಗುತ್ತೆ, ಹರ್ಟ್ ಆಗುತ್ತೆ, ಆ ಬಾಗಿಲುಗಳು ಓಪನ್ ಆಗ್ತವೆ. ಏನಾದರೂ ಬದಲಾಯಿಸೋಕೆ ಸಾಧ್ಯ ಇದೆ ಅಂತಂದರೆ ಫಸ್ಟ್ ಯಾವ್ದಾದ್ರು ವಿಷಯ ಇದ್ದರೆ ಅದನ್ನು ಒಪ್ಕೊಳ್ಳಿ. ಬದಲಾಯಿಸೋಕೆ ಸಾಧ್ಯ ಇದೆ ಅಂದರೆ ಬದಲಾಯಿಸಿ, ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂತಂದರೆ ಅದನ್ನು ನಿಮ್ಮಲ್ಲಿ ಒಂದಾಗಿಸ್ಕೊಳ್ಳಿ. ಆಗ ಜೀವನ ಚೆನ್ನಾಗಿರುತ್ತೆ. ಯೋಚನೆ ಮಾಡಿ.